ಕರ್ನಾಟಕ ಸರ್ಕಾರದಿಂದ ನಮ್ಮ ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ವತಿಯಿಂದ ಯಾರು ಆರ್ಥಿಕವಾಗಿ ಹಿಂದುಳಿದ ಬ್ರಾಹ್ಮಣರಿದ್ದಾರೆ ಅಂಥವ್ರಿಗೆ ಈ ನೇರ ಸಾಲವನ್ನು ನೀಡ್ತಕ್ಕಂಥ ಒಂದು ಯೋಜನೆ ಪ್ರಥಮ ಬಾರಿಗೆ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಅನೇಕ ಯುವಕರಿಗೆ ಮತ್ತು ಯಾರು ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ ಅಂಥವ್ರಿಗೆ ಸ್ವಂತ ಉದ್ದಿಮೆ ಮಾಡೋದಕ್ಕೆ ಈ ಯೋಜನೆಯನ್ನು ರೂಪಿಸಿರುವಂಥ ನಮ್ಮ ಅಧ್ಯಕ್ಷರಾದ ಜಯಸಿಂಹ ಅವ್ರಿಗೂ ಮತ್ತು ಮಂಡಳಿಯವರಿಗೆ ಅಭಿನಂದನೆ. ಮತ್ತು ಇದನ್ನು ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಬ್ರಾಹ್ಮಣ ಸಮುದಾಯದವರು ಉಪಯೋಗ ಮಾಡಿಕೊಳ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
25-26ನೇ ಸಾಲಿನಲ್ಲಿ ನಾವು ಈ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ವತಿಯಿಂದ ಆರ್ಥಿಕವಾಗಿ ಹಿಂದುಳಿದವರಿಗೆ ನಾವು ನೇರ ಸಾಲವನ್ನು ನಾವು ಈ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯಿಂದ ಕೊಡಬೇಕು ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕರ್ನಾಟಕ ಸರ್ಕಾರದ ಒಂದು ಹೊಸ ಯೋಜನೆ. ಇದು ಅಂದರೆ ಗರಿಷ್ಠ 2 ಲಕ್ಷ, ಮಿನಿಮಮ್ 1 ಲಕ್ಷ ರೂಪಾಯಿ ಅಂತ. ಇದಕ್ಕೆ 4% ಇಂಟ್ರೆಸ್ಟನ್ನು ಚಾರ್ಜ್ ಮಾಡ್ತೀವಿ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಯಿಂದ. ಆಮೇಲಿಂದ 20% ಇದು ಸಬ್ಸಿಡಿ ಇರುತ್ತೆ. 1 ಲಕ್ಷಕ್ಕೆ 20,000, 2 ಲಕ್ಷ ತೊಗೊಂಡವ್ರಿಗೆ 40,000. ಮೊದಲ 2 ತಿಂಗಳು ವಿರಾಮ ಇರುತ್ತೆ, ರೀಪೇಮೆಂಟ್ ಇರಲ್ಲ. ಆದಮೇಲೆ 34 ಕಂತುಗಳಲ್ಲಿ ಅವರು ಈ ಹಣವನ್ನು, ಅಂದರೆ 1 ಲಕ್ಷಕ್ಕೆ 20,000 ಹೋದರೆ ಇನ್ನು 80,000 ರೂಪಾಯಿನ 34 ಕಂತಿನಲ್ಲಿ ಅವ್ರು ತೀರಿಸ್ಬೇಕು. ಮತ್ತು ಒಂದು ಕುಟುಂಬಕ್ಕೆ ಒಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ. ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದೀರಿ ಅವರು ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಸರ್ಟಿಫಿಕೇಟ್ ತೊಗೊಂಡು ಅದನ್ನು ಅಪ್ಲೈ ಮಾಡಬೇಕು. ನೀವು ಯಾವುದೇ ಏನು ಬೇಕಾದ್ರೂ ಒಂದು ದುಡಿಮೆಗೆ ಅವಕಾಶ ಮಾಡ್ಕೊಳ್ಳೋದಕ್ಕೆ ಇದು ನಮ್ಮ ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿ ನಿಮಗೆ ಕೈ ಜೋಡಿಸುತ್ತೆ. ಮತ್ತು ಮಹಿಳೆಯರಿಗೆ ನಾನು 33% ಇದು ಇವರಿಗೆ ಅವಕಾಶ ಇದೆ. ಮತ್ತು ಇದನ್ನು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಯಾರು ಆರ್ಥಿಕ ಹಿಂದುಳಿದವರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಈ ಯೋಜನೆ ಅಡಿಯಲ್ಲಿ ಅರ್ಜಿದಾರರಿಗೆ ಇರಬೇಕಾದ ಅರ್ಹತೆಗಳೆಂದರೆ, ಅರ್ಜಿದಾರರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ ಹಾಗೂ ಚಾಲ್ತಿಯಲ್ಲಿರುವ EWS economically weaker section ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಕರ್ನಾಟಕ ರಾಜ್ಯದ ಖಾಯಂ ವಿಳಾಸದವರಾಗಿರಬೇಕು. ಅರ್ಜಿದಾರರ ವಯಸ್ಸು 18ರಿಂದ 65 ವರ್ಷದ ಒಳಗಿನವರಾಗಿರಬೇಕು. ಅರ್ಜಿದಾರರ ಆಧಾರ್ಗೆ ಮೊಬೈಲ್ ಸಂಖ್ಯೆಯನ್ನು ಲಿಂಕ್ ಹಾಗೂ ಬ್ಯಾಂಕ್ ಖಾತೆಯನ್ನು ಸೀಡ್ ಮಾಡಿಸಿರಬೇಕು.
ಎಲ್ಲ ಬ್ರಾಹ್ಮಣ ಸಮುದಾಯದವರಿಗೆ ನನ್ನ ನಮಸ್ಕಾರಗಳು. ಈ ಯೋಜನೆಯನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನು ತಾವು ಈ ಕಿರುಚಿತ್ರದಲ್ಲಿ ವೀಕ್ಷಿಸಬಹುದಾಗಿದೆ.
ksbdb.karnataka.gov.in ವೆಬ್ಸೈಟ್ನಲ್ಲಿ ಸಿಗುವ ವಿಪ್ರ ಸ್ವ ಉದ್ಯಮ ನೇರ ಸಾಲ ಯೋಜನೆಯ ಲಿಂಕನ್ನು ಕ್ಲಿಕ್ ಮಾಡಿ. ನಂತರ ಲಾಗಿನ್ ಪೇಜ್ ತೆರೆದುಕೊಳ್ಳುತ್ತದೆ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿಕೊಳ್ಳಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಬರುವ OTPಯನ್ನು ನಮೂದಿಸಿ ಲಾಗಿನ್ ಆಗಿ. ನಂತರ ನಿಮ್ಮ ಆಧಾರ್ eKYC ಪೂರ್ಣಗೊಳಿಸಿ. ನಂತರ EWS ಪ್ರಮಾಣಪತ್ರದ RD ಸಂಖ್ಯೆಯನ್ನು ನಮೂದಿಸಿ ಪ್ರಮಾಣೀಕರಿಸಿ. ಇದಾದ ನಂತರ ಮುಂದಿನ ಪುಟ ತೆರೆದುಕೊಳ್ಳುತ್ತದೆ. ಈ ಪುಟದಲ್ಲಿ ಅರ್ಜಿದಾರರ ವೈಯಕ್ತಿಕ ವಿವರ ಹಾಗೂ ಲೋನ್ ವಿವರವನ್ನು 10 ಪದಗಳಿಗೂ ಮೀರಿದ ಹಾಗೆ ಭರ್ತಿ ಮಾಡತಕ್ಕದ್ದು. ಇದಾದ ನಂತರದಲ್ಲಿ KSBDB ಷರತ್ತುಗಳಿಗೆ ಒಪ್ಪಿ ಸಬ್ಮಿಟ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಅಪ್ಲಿಕೇಶನ್ನ ಪ್ರಿವ್ಯೂ ನೋಡಿ ಏನಾದರೂ ಬದಲಾವಣೆ ಇದ್ದಲ್ಲಿ ಬದಲಾಯಿಸಿ ಸಬ್ಮಿಟ್ ಬಟನ್ ಅನ್ನು ಪುನಃ ಕ್ಲಿಕ್ ಮಾಡಿ. ನಂತರದಲ್ಲಿ ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಳ್ಳತಕ್ಕದ್ದು. ಹಾಗೆಯೇ ಅರ್ಜಿಯ ಸಂಪೂರ್ಣ ವಿವರವನ್ನು ಅರ್ಜಿದಾರರ ಮೊಬೈಲ್ ಸಂಖ್ಯೆಗೆ SMS ಮೂಲಕ ಕಳುಹಿಸಲಾಗುವುದು.
ಇದು ಒಂದು ಪೇಪರ್ಲೆಸ್ ಆನ್ಲೈನ್ ಅಪ್ಲಿಕೇಶನನ್ನು ಮಾಡಿ ತುಂಬ ಸುಲಭವಾಗಿ ನಿಮ್ಮ ಅನುಕೂಲಕ್ಕೆ ಮಾಡಲಾಗಿರುತ್ತದೆ. ನಿಮ್ಗೆ ಯಾವುದೇ ರೀತಿಯ ಸಹಾಯ ಬೇಕು ಅಥವಾ ಒಂದು ಸ್ಪಷ್ಟೀಕರಣ ಮಾಹಿತಿ ಬೇಕಿದ್ದಲ್ಲಿ ಮಂಡಳಿಯ ಸಹಾಯವಾಣಿಯನ್ನು ಸಂಪರ್ಕಿಸಲು ಕೋರಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿ ಸಲ್ಲಿಸಬೇಕಾಗಿ ವಿನಂತಿಸಲಾಗಿದೆ. ಧನ್ಯವಾದಗಳು.